ಯಾಕಂದ್ರೆ ಧ್ಯಾನ ಪ್ರತಿಯೊಬ್ಬರ ಜೀವನದಾಗ ಇತ್ತಂದ್ರೆ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎಲ್ಲ ರೀತಿ ಕಾಯಿಲೆಗಳು ನಾವು ದೂರ ಮಾಡ್ಬೋದು. ಇವತ್ತು ನೀವು ಬಂದಿದ್ದು ನಿಮಗೂ ಪುಣ್ಯ, ನಮಗೂ ಪುಣ್ಯ, ಈ ಧ್ಯಾನ ಶಿಬಿರದಲ್ಲಿ ಭಾಗಿಯಾಗಿದ್ದಕ್ಕಾಗಿ. ಅದಾದ ಬಳಿಕ ಧಮ್ಮ ಅಂದ್ರೆ ಏನಂತ ಸ್ವಲ್ಪ ಒಂದೆರಡೇ ಮಾತು, ಹೆಚ್ಚು ಬೇಡ, ಯಾಕೆ ಸಮಯ ಆಗ್ಯದ. ಧಮ್ಮ ಅಂದ್ರೆ ಕಾಯ ವಾಚ ಮನಸ. ಕಾಯ ಮೀನ್ಸ್ ಶರೀರದಿಂದಾಗಲಿ, ವಾಚ ಅಂದರೆ ವಾಣಿಯಿಂದಾಗಲಿ, ಮನಸ, ಕಾಯ ವಾಚ ಮನಸ, ಮನಸ ಅಂದರೆ ಮನಸ್ಸಿನಿಂದಾಗಲಿ. ಸೊ ಈ ಮೂರು ವಿಷಯಗಳಿಂದ ನಾವು ಯಾರಿಗೂ ಹಾನಿ ಮಾಡದಂತೆ ಕಾಯ ವಾಚ ಮನಸ್ಸಿನಿಂದ ಶುದ್ಧವಾಗಿದ್ಕೊಂಡು ಪರಿಪೂರ್ಣತೆಯಿಂದ ಕಾಪಾಡ್ಕೊಂಡು ಹೋಗುವುದೇ ಧಮ್ಮ. ಗೊತ್ತಾಯ್ತ್ರಿ? ಧಮ್ಮ ಅಂದ್ರೆ ಸಿಂಪಲ್ ಅದ, ದೊಡ್ಡದಲ್ಲ. ಧಮ್ಮ ಅಂದ್ರೆ ಅಂತ ಏನು ದೊಡ್ಡದ್ರ, ನೋ ನಥಿಂಗ್, ಸಿಂಪಲ್ ಅದ. ಧಮ್ಮ ಮೀನ್ಸ್ ಕಾಯ ವಾಚ ಮನಸ್ಸಿನಿಂದ ನಾವು ಶುದ್ಧವಾಗಿದ್ಕೊಂಡು ಇನ್ನೊಬ್ರಿಗೆ ಯಾವುದೇ ರೀತಿ ಹಾನಿ ಮಾಡದಂತೆ ಇದ್ಕೊಂಡು ನಾವು ಧಮ್ಮವನ್ನು ಪರಿಪಾಲನೆ ಮಾಡುವುದೇ ಧಮ್ಮ. ಸೊ ಪ್ರತಿಯೊಬ್ಬರು ನಿಮ್ಮ ಜೀವನದಾಗ ಅಟ್ಲೀಸ್ಟ್ 1 ಅವರ್ ಅಂತೂ ನೀವು ಧ್ಯಾನ ಮಾಡಲೇಬೇಕು. ಯಾಕೆ ಧ್ಯಾನ ನಂಗೆ ಸಾಕಷ್ಟು, ನಾನು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳಕ್ಕೆ ಹೋಗಿದ್ದು ನಂಗೆ ಇವತ್ತು ನಂಗೆ ಬದುಕಿದೆ ಅಂದ್ರೆ ಅದಕ್ಕೆ ಕೇವಲ ಧ್ಯಾನ ಧಮ್ಮದಿಂದ. ಸೊ ಪ್ರತಿಯೊಬ್ಬರು ಜೀವನದಾಗ ಧ್ಯಾನ ಮಾಡ್ರಿ. ಅಟ್ಲೀಸ್ಟ್ 1 ಅವರ್ ಅಂತೂ ನೀವು ಸಮಯ ಕೊಟ್ಟೇ ಕೊಡ್ತೀರ, ಕೊಡಲೇಬೇಕು. ಯಾಕಂದ್ರೆ ಧ್ಯಾನದಿಂದ ಎಲ್ಲ ರೀತಿಯ ಕಾಯಿಲೆಗಳು ನಾವು ದೂರ ಮಾಡ್ಬೋದು, ಮಾನಸಿಕವಾದ ಕಾಯಿಲೆಗಳಿಂದಾಗಲಿ ಮತ್ತು ದೈಹಿಕ ಕಾಯಿಲೆಗಳಿಂದಾಗಲಿ. ಇದು ಫ್ರೀ ಅದ ರೀ. ಇದಕ್ಕೆ ಯಾವುದೋ ರೀತಿಯ ಟ್ರೀಟ್ಮೆಂಟು, ದುಡ್ಡು ಅಲ್ಲಿ ಅಲ್ಲಿ ಆ ಡಾಕ್ಟರ್ ಹತ್ರ ಹೋದ, ಈ ಡಾಕ್ಟರ್ ಹೋದ, ಮೆಡಿಸಿನ್ ಮಾಡ್ದೆ, ಧ್ಯಾನನೇ ಒಂದು ಮೆಡಿಸಿನ್ ಅದ ರೀ. Meditation is equal to medicine. So ಪ್ರತಿಯೊಬ್ಬರು ನಿಮ್ಮ ಜೀವನದಾಗ ಸುಖ, ಶಾಂತಿ, ನೆಮ್ಮದಿ ಇರಬೇಕಾದ್ರೆ ನೀವು 1 ಅವರ್ ಅಂತೂ ನೀವು ಜೀವನದಾಗ ಧ್ಯಾನ ಮಾಡಲೇಬೇಕು. ಇದು ಕೇವಲ ಒಂದಿನದಾಗ ಆಗ್ತದಂತಲ್ಲ, ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡ್ಬೇಕು 1 ಅವರ್. ಸಿಂಪಲ್ ಅದ. ಸೊ ಇವತ್ತು ಬಂದಿದ್ದಕ್ಕಾಗಿ ಆಯ್ತು. ಧಮ್ಮಕ್ಕ, ಧ್ಯಾನಕ್ಕ ಹಾಗೂ ದಾನ. ದಾನ ಬಹಳಷ್ಟು ಪ್ರಾಮುಖ್ಯತೆ ಅದ ನಮ್ಮ ಜೀವನದಾಗ. ಯಾಕಂದ್ರೆ ನಾವು ಏನು ಕೊಡ್ತೀವಿ ಅದು ನಮ್ಮ ಹತ್ರ ಬಂದೇ ಬರ್ತದೆ. ಈ ಪ್ರಕೃತಿದಾಗ ಹಂಗದ ರೀ. ನೀವು ಒಳ್ಳೇದು ಕೊಟ್ಟರೆ ಒಳ್ಳೇದು ಬರ್ತದೆ, ಕೆಟ್ಟದ್ದು ಕೊಟ್ಟರೆ ಕೆಟ್ಟದ್ದು ಬರ್ತದೆ. ಸೊ ನೀವು ಯಾವುದೇ ರೀತಿಯಲ್ಲಿ ನೀವು ಒಳ್ಳೇದು ಮಾಡಿದ್ರೆ ನಿಮ್ಗೆ ಒಳ್ಳೇದು 100% ಆಗ್ತದೆ. ನೀವು ಯಾವುದೇ ರೀತಿಯಲ್ಲಿ ದಾನ ಬಹಳಷ್ಟು ಪ್ರಾಮುಖ್ಯತೆ ಅದ. ನಿಮ್ಮ ವೈಯಕ್ತಿಕ ಆರ್ಥಿಕವಾಗಲಿ ವೈಯಕ್ತಿಕವಾಗಲಿ ನೀವು ಏನು ಹೊರಗಡೆ ಏನು ಕೊಡ್ತಿರಲ್ಲ ಅದು ನಿಮ್ಮ ಹತ್ರ ಬರ್ತದೆ. ಸೊ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಮಾಡೋಣ. ಸೊ ಇವತ್ತಿನ ಈ ಕಾರ್ಯಕ್ರಮಕ್ಕಾಗಿ ಎಸ್ಪೆಷಲಿ ನಮ್ಮ ಸೂರ್ಯಕಾಂತ್ ಬಾವಿದೊಡ್ಡಿ ಸರ್ ಅವರಿಗೆ, ಯಾಕಂದ್ರೆ ಉಪಹಾರದ ವ್ಯವಸ್ಥೆ ಅವರೇ ಮಾಡಿಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದಗಳು. ಹಾಗೂ International Buddhist Monks Charitable Trust ವತಿಯಿಂದ ಇವತ್ತು ಈ ಒಂದು ದಿನ ಧ್ಯಾನ ಶಿಬಿರಕ್ಕಾಗಿ ಆಯೋಜನೆ ಮಾಡಿದಂಥ ಎಲ್ಲ ಭಂತೆ ಸಮೂಹದವರಿಗೂ ಹಾಗೂ ಹರ್ಷಿತ್ ದಾಂಡೇಕರ್ ಅವರಿಗೂ, ವಿನೋದ್ ಅಪ್ಪೆ ಅವರಿಗೂ, ಶಿವಾನಂದ್ ಮೇತ್ರಿ ಅವರಿಗೂ, ಸಿಂಗಾರಿ ಸರ್ ಅವರಿಗೂ ಹಾಗೂ ಎಲ್ಲ ಕಡೆಯಿಂದ ಬಹಳಷ್ಟು ದೂರ ಯಾದಗಿರಿಯಿಂದ ನಮ್ಮ ನಿಂಗಪ್ಪ ಸರ್ ಅವರಿಗೂ, ಸೊ ಎಲ್ಲರಿಗೂ ಹಾಗೂ ಎಲ್ಲ ಮಹಿಳೆ ನನ್ನ ತಾಯಂದಿರಿಗೂ ಅಕ್ಕಂದಿರಿಗೂ ಎಲ್ಲರಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ಸಲ್ಲಿಸುತ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.